ಹಾಯ್ ಗಾಯ್ಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to Ganavi Vivek vlogs. So ಇವತ್ತಿನ ವ್ಲಾಗಲ್ಲಿ ಏನಪ್ಪ ಇರುತ್ತೆ ಅಂತ ಅಂದರೆ ಕ್ರಿಸ್ಮಸ್ ಸೆಲೆಬ್ರೇಷನ್ ಮೂಡ್ ಅಂತಲೇ ಹೇಳ್ಬೋದು. ನಾವು ಕ್ರಿಸ್ಮಸ್ ಸೆಲೆಬ್ರೇಟ್ ಮಾಡಿದ್ವಿ. ಅಂದರೆ ಆ ರೇಂಜಿಗೆ ನಾವೇನು ಸೆಲೆಬ್ರೇಟ್ ಮಾಡಿಲ್ಲ. ಜಸ್ಟ್ ಈ ಸ್ಕೂಲ್ ಡೇಸಲ್ಲಿ, ಕಾಲೇಜ್ ಡೇಸಲ್ಲೆಲ್ಲ ಸೀಕ್ರೆಟ್ ಸ್ಯಾಂಟಾ ಅಂತ ಆಡ್ತಾರಲ್ಲ, ಸೊ ಆ ಥರ ನಾವೊಂದು ಗೇಮ್ನ ಆಡಿದ್ವಿ ಅಷ್ಟೇ. ಸೆಲೆಬ್ರೇಷನ್ ಅಂತರ ಏನಿಲ್ಲ. ಸೊ ಅದಕ್ಕೆ ಇಲ್ಲಿ ನಾವು ಗಿಫ್ಟ್ಸ್ನ ತಂದಿದ್ವಿ. ಆ ಸೀಕ್ರೆಟ್ ಸ್ಯಾಂಟಾ ಆಡೋಕ್ಕೆ ಗಿಫ್ಟ್ಸ್ ಬೇಕಲ್ವಾ, ಸೊ ಅದಕ್ಕೆ ನಾವು ಗಿಫ್ಟ್ನ ಪ್ಯಾಕ್ ಮಾಡಿಕೊಂಡು ತಂದು ಇಟ್ಟಿದ್ವಿ. ಒಂದು ಬೌಲಲ್ಲಿ ಹೆಸರೆಲ್ಲ ನಮ್ಮ ಹೆಸರುಗಳೆಲ್ಲ ಹಾಕಿರ್ತಾರೆ. ಸೊ ಅದನ್ನು ನಾವು ಪಿಕ್ ಮಾಡಬೇಕು. ಆ ಪಿಕ್ ಮಾಡಿದಾಗ ನಮ್ಗೆ ಯಾರ ಹೆಸರು ಬರುತ್ತೋ ಆ ಹೆಸರಿಗೆ ನಾವು ಹೋಗಿ ಗಿಫ್ಟ್ಸ್ನ ಕೊಡಬೇಕು. ನಾನೇನು ಗಿಫ್ಟ್ ಕೊಟ್ಟೆ ಅಂತ ನೀವು ಕಂಪ್ಲೀಟ್ ವ್ಲಾಗ್ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಇಲ್ಲಿ ಎಶ್- ಎಷ್ಟು ಜನ ಇದ್ದೀವೋ ಅಷ್ಟು ಜನ ಕೂಡ ಆಡಿದ್ವಿ. ಮತ್ತು ನಾವು ಕ್ರಿಸ್ಮಸ್ ಬರ್ತಿದ್ದಂಗೆ ಒನ್ ವೀಕ್ ಮುಂಚೆನಿಂದಾನು ನಾವು ಪ್ಲ್ಯಾನ್ ಮಾಡಿದ್ವಿ. ಪ್ಲ್ಯಾನ್ ಮಾಡಾದ್ಮೇಲೆ ನಾವು ಮ್ಯಾಮ್ ಹತ್ರನೂ ಕೇಳ್ಕೊಂಡ್ವಿ. ಮ್ಯಾಮ್ ಈ ಥರ ಏನು ಬೇಡ ಅಂತನೂ ಏನೂ ಹೇಳಿಲ್ಲ, ಓಕೆ ಆಡೋಣ ಅಂತ ಮ್ಯಾಮು ಕೂಡ ಜಾಯ್ನ್ ಆದರು. ಸೊ ಮ್ಯಾಮ್ ಕೊಡೋ ಗಿಫ್ಟ್ ಯಾರಿಗೋಯ್ತು ಅಂತ ನೀವು ನೋಡಿದ್ರೆ, ಕಂಪ್ಲೀಟಾಗಿ ವ್ಲಾಗ್ ನೋಡಿದ್ರೆ ಗೊತ್ತಾಗುತ್ತೆ ಯಾರಿಗೂ ಹೋಗುತ್ತೆ ಅಂತ ಹೇಳಿ. ಸೊ ಕಂಪ್ಲೀಟ್ ವ್ಲಾಗ್ ನೋಡಿ ನೀವು, ಗೊತ್ತಾಗುತ್ತೆ ನಿಮಗೆ.
ಸಿ ನೋಡ್ತಾ ಇದ್ದೀರಲ್ಲ, ಏನಿದು ಗಿಫ್ಟ್ ಸ್ಟೂಡೆಂಟ್ಸ್, ಯಾಕಂದ್ರೆ ನಾನೆಲ್ಲ ಗಿಫ್ಟ್ ಕೊಡ್ತಾ ಇಲ್ಲ ಆಕ್ಚುಲಿ. ಸೊ ಇವತ್ತು ನನ್ನ ಸ್ಟೂಡೆಂಟ್ಸು ನಾವೆಲ್ಲ ಸೇರ್ಕೊಂಡು ಆ, ಏನು ಸೀಕ್ರೆಟ್ಸ್ ಅಂತ ಗಿಫ್ಟ್ ತರ ನಾವು ಗೇಮ್ ಮಾಡ್ತಾ ಇದೀವಿ, ಓಕೆನಾ? ಸೊ ಇವತ್ತು ಇವತ್ತೇನು ಕ್ರಿಸ್ಮಸ್ ಅಲ್ವಾ? ಸೊ ಅದಕ್ಕೆ ನಾವು ಈ ತರ ಸೆಲೆಬ್ರೇಟ್ ಮಾಡ್ತಾ ಇದೀವಿ, ಓಕೆನಾ? ಸೊ ಇವಾಗ ನೋಡಿ, ಈ ತರ ಎಲ್ಲಾರ ಹೆಸರು ಬರ್ದು ಹಾಕಿದೀವಿ. ಸೊ ಇದನ್ನ ಪಿಕ್ ಮಾಡ್ಕೋತೀವಿ, ಆಯ್ತಾ? ಯಾರ್ಗ್ ಯಾರ್ ನೇಮ್ ಬಂದಿರುತ್ತೆ ಅವ್ರಿಗೆ ಆ ಗಿಫ್ಟ್. ಅಂದ್ರೆ ಈ ಗಿಫ್ಟ್ ಎಲ್ಲ ನಾನ್ ತಂದಿರೋದಲ್ಲ ಫ್ರೆಂಡ್ಸ್, ಇದೆಲ್ಲ ಸ್ಟೂಡೆಂಟ್ಸ್ ತಗೊಂಡ್ ಬಂದಿರೋದು. ಸೊ ಅದು ಅವರು ಏನೇನೋ ಗಿಫ್ಟ್ ತಂದಿದ್ದಾರೆ. ಇದ್ರಲ್ಲಿ ನೇಮ್ ಅವ್ರು ಪಿಕ್ ಮಾಡಿದ ತಕ್ಷಣ ಯಾರ್ ನೇಮ್ ಬರುತ್ತೆ ಅವ್ರು ತಂದಿರೋ ಗಿಫ್ಟ್ ಅದು ಅವ್ರಿಗೇನೆ. ನೋಡಿ, ಇವಾಗ ನೋಡ್ತೀರಾ ಇದೆಲ್ಲ ಏನೇನಿದೆ ಅಂತ. ನೀವು ಕೊನೆವರೆಗೂ ನೋಡಿ, ಆಯ್ತಾ? ಹತ್ರ ಹಂಗೆ ಇವೆಲ್ಲ ಝೂಮ್ ಆಗ್ತಿದಾರಾ? ಫುಲ್ ಝೂಮ್ ಅಲ್ಲಿ ಮಾಡ್ಬೇಡ, ಝೂಮ್ ಔಟ್ ಅಲ್ಲೆಲ್ಲ ಮಾಡು. ಹಂಗೆ ವಿಡಿಯೋ ಮಾಡ್ತಾ ಇದ್ದೀನಿ, ತಗೊಳ್ಳೋ. ಹಂಗೆ ತಗೊಳ್ಳಿ, ಬರ, ಹಂಗೆ ತಗೊಳ್ಳೋ, ಹಂಗೆ ಬಾ. ಫೈನಲ್ ನಾನು ತಗೊಂತಾ ಇದ್ದೀನಿ. ಓಕೆ, ಸೊ ಇವಾಗೆಲ್ಲ ನೆನಪಿದೆ ತಾನೆ ಯಾರ್ಯಾರ ಹೆಸರು ಬಂದಿದೆ ಅಂತ? ಸೊ ಗಿಫ್ಟ್ ಹಂಗೆ ಕೊಡಿ, ಯಾರ್ಯಾರ ಹೆಸರು ಬಂದಿದೆ ಅಂತ. ಫಸ್ಟ್ ಗಿಫ್ಟ್ ಫಸ್ಟ್ ಗಿಫ್ಟ್ ಯಾರು? ನೆಕ್ಸ್ಟ್ ನೆಕ್ಸ್ಟ್ ಯಾರ ಹೆಸರು?
ಅಕ್ಕ ಹಿಂಗೆ ಇಟ್ಕೊ.
ಎರಡೆರಡು ಗಿಫ್ಟ್ ತಂದಿದ್ಯೇನೋ?
ಇಲ್ಲ, ಮುಂದೆ.
Thank you. Next ಕೊಡು ನಾನು. ಹೌದಾ?
ಏ, ಇಷ್ಟೊಂದು ಇದೆಯಲ್ರೋ?
ಮಾನಸ.
ಬರ್ಡೆ ಗಿಫ್ಟ್ ಕೊಡತ್ತಾರ. ನೆಕ್ಸ್ಟ್.
ಬನ್ನಿರಿ ನಂದಿನಿ ಅಕ್ಕ, ಆಯ್ತಾ ನಿಮ್ದು?
ಇಲ್ಲ, ಇಲ್ಲ ಇದೆ.
ಸ್ನೇಹ, ಸ್ನೇಹನಾ? ವಾವ್, ನೀವ್ ಹೇಳಿಲ್ಲ ಹೆಸ್ರು ಯಾರಿಗೂ?
ಹ್ಯಾಪಿ ಕ್ರಿಸ್ಮಸ್.
ಏ, ಚೆನ್ನಾಗಿ ಕಾಣಿಸ್ತಿದೆ ವಿಡಿಯೋ.
ನೀವು ಬನ್ನಿ ಮ್ಯಾಮ್.
ಮ್ಯಾಮ್, ಸೆಂಟ್ರಲ್.
ಅಂಜಲಿ. ಯಾರು?
ಹ್ಯಾಪಿ ಕ್ರಿಸ್ಮಸ್ ಅಕ್ಕ. ತನು, ನೆಕ್ಸ್ಟ್ ಯಾರು? ತನು. ಏ, ಇಷ್ಟೊಂದು ಇದೆಯಲ್ಲೋ ತನು, ನಿನ್ ಬಂದಿದೆ.
ಅಕ್ಕ, ಈ ಕಡೆ ಬನ್ನಿ.
ಏನೋ ಅದು ಎರಡು ಕೊಡ್ತಾ ಇದೆಯಾ?
ರಿಂಗ್, ಒಂದು ಗೋಲ್ಡ್ ರಿಂಗ್ ಮ್ಯಾಮ್.
ಏ
ನೆಕ್ಸ್ಟ್.
ಇನ್ನ ಮೂರು ಐತಲ್ಲ, ಬನ್ನಿ.
ಅಂಜಲಿ ಅಕ್ಕ, ನೀವು ಕೊಡ್ಬೇಕಾ?
ಏ, ಬೇಡ ಬಿಡು.
ಯಾರು? ವಾಣಿ.
ಸೀಕ್ರೆಟ್ ಅಂತ. ಬನ್ನಿ, ಎಲ್ಲ ಇಲ್ಲಿ ಇಟ್ಕೊಂಡ್ರು, ನಾವು ಮಾತ್ರ ಇಲ್ಲಿ ಇದ್ದೀವಿ. ಬರ ನೀನ್ ಇವಾಗ ನಾನು.
ಹೋಗು ಒಂದ್ ಸ್ವಲ್ಪ.
Thank you.
Next.
ಅಕ್ಕ, ಇಟ್ಕೊಳ್ಳಿ ಅಕ್ಕ. ಫ್ರೆಂಡ್ಸ್ ಬಂದ್ರು ಬನ್ನಿ.
ಸೌಮ್ಯ.
ಸೌಮ್ಯ ಅವರೇ ಬನ್ನಿ.
Thank you, happy Christmas.
ಇವಾಗ ಎಲ್ಲರಿಗೂ ಓಪನ್ ಮಾಡ್ಬೇಕು ಎಲ್ಲ, ಆಯ್ತಾ?
ಮ್ಯಾಮ್, ನಂಗೆ ಸಿಕ್ಕಿಲ್ಲ.
ನೀನು ನನಗೆ ಸಿಕ್ಕಿಲ್ಲ. ಆಕ್ಚುಲಿ ನಾನು ಗಿಫ್ಟ್ ಎಲ್ಲ ಪ್ಯಾಕ್ ಮಾಡಿಲ್ಲ, ಆಯ್ತಾ?
ಪರವಾಗಿಲ್ಲ.
ಬ್ಯಾಗೇ ಕೊಟ್ಬಿಡಿ ಮ್ಯಾಮ್.
ಮಾನ್ಸ ಸ್ವಲ್ಪ.
ನಾನೇ ಪ್ಯಾಕ್ ಮಾಡಿಲ್ಲ.
ಗಿಫ್ಟ್ ಕೊಟ್ರೆ ಸಾಕು, ಕವರ್ ಯಾಕೆ ಮ್ಯಾಮ್ ತಾನೆ? Thank you ma'am. Open ಮಾಡ್ಲಾ ಮ್ಯಾಮ್ ನಾನು ಫಸ್ಟ್?
ಹಂಗೆ ಎಲ್ಲಾರು ಒಂದು ಫೋಟೋ ಇಟ್ಕೊಂಡು ಗಿಫ್ಟ್ ಜೊತೆ ಫೋಟೋ ತಗೊಂಡು.
Thank you ma'am.
Lipstick, blush ಅಲ್ಲ, ಹೈಲೈಟರ್, ಕಲರ್ ಕಲರ್. ನೀನ್ ಡೈಲಿ ಹಾಕೊಂಡ್ ಬರೋ ಥರನೇ ಕೊಟ್ಟಿದ್ದೀನಿ.
Thank you ma'am. Next next ಅಂಜಲಿ.
next ಅಷ್ಟೇ. ಓ, ಇಷ್ಟೊಂದೆಲ್ಲ ಕೊಟ್ಟಿದ್ದಾರಾ?
ಯಾರು? ಸ್ನೇಹ.
ಗಿಫ್ಟ್ ಎಲ್ಲ ಚೆನ್ನಾಗಿ ಸೆಲೆಕ್ಟ್ ಮಾಡಿದ್ದೀರಾ ನೀವೆಲ್ಲ.
Next, thank you.
Anjaneya ಸಿಗ್ಲಿಲ್ಲ.
ಹೆಂಗ್ ಗೊತ್ತಾಯ್ತು?
ನಿಮ್ ಮೈಯಲ್ಲಿ ದೈ ಅಂದ್ರೆ ಅಂತ ಹಾಕೊಂಡಿದ್ಯಾ?
ಇಲ್ಲಿ ಕೊಟ್ಟಿರೋದು. Thanks.
Thank you.
ತುಂಬಾ ಇಷ್ಟ.
ನನಗೆ ಆಂಜನೇಯ ಸಿಗ್ಲಿಲ್ಲ, ಅದು ನನಗೆ ಹುಡುಕ್ತೆ ಆಂಜನೇಯ, ಅದಕ್ಕೆ ಮ್ಯಾಚ್ ತಗೊಂಡೆ. ತೋರ್ಸು ಎಲ್ಲ ಜೂಮ್.
ದಿನ ಕಾಫಿ ಕುಡಿ ಅದನ್ನೇ.
ಫನ್ನಿ ತರ ತೋರ್ಸು. ನೆಕ್ಸ್ಟ್
ಯಾರು ಚಾನ್ಸ್ ಕೊಡ್ತವ್ರೆ?
ಗೊತ್ತಿಲ್ಲ
ಏ, ಬರ ಬರ, ಜೂಮ್ ಹಾಕೋ.
ಅವಳಿಗೆ ಇಲ್ವಲ್ಲ, ಅದಕ್ಕೆ ಬಟ್ಟೆ ಇಟ್ಕೊಂಡ್ ಬರಲ್ಲ ಅಂದ್ರೆ ಅವಳಿಗೆ ಚಾಂದ ಗಿಫ್ಟ್ ಕೊಡ್ತಾ
ಚಾನ್ಸ್ ಇಲ್ಲ ಮ್ಯಾಮ್, ಒಳಗಡೆ ಬೇರೆ
ಮ್ಯಾಮ್, ಇವತ್ತೇ ಇಲ್ಲ,
ಇದ್ದಾರೆ.
ಮ್ಯಾಮ್, ಒಳಗ್ ಬೇರೆ ಇದೆಯಂತೆ.
ಮರ್ತೋದೆ.
ನೋಡಿ ಫ್ರೆಂಡ್ಸ್, ಏನ್ ಗೊತ್ತಾ, ಮೇಲೆ ನೋಡ್ಬಿಟ್ಟು ಯಾವತ್ತು ನಾವು ಹಾ, ನೋಡಿ, ಇದ್ರೊಳಗಡೆ ಬೇರೆ ಗಿಫ್ಟ್.
ಜಡ್ಜ್
ಓಪನ್ ಮಾಡಿ.
ಇದ್ರೊಳಗಡೆ ಏನೋ ಇದೆ ಕಣೋ. ಅಯ್ಯೋ,
ನಿಂದು ತೋರ್ಸು.
ವಾವ್,
ಸೂಪರ್
ವಾವ್, ಚೆನ್ನಾಗಿದೆ ಸೀರೆ.
ಹೌದು.
ಈ ಮೇಡಮ್, ಶ್ವೇತಾ ಮೇಡಮ್.
ನಾನು ನೋಡಿ ಬ್ಯಾಂಗ್ಳೂರ್.
ಚೆನ್ನಾಗಿದೆ ಕಣೋ.
ಮ್ಯಾಮ್,
ಚೆನ್ನಾಗಿ ಬಂದಿಲ್ಲ.
ಚೆನ್ನಾಗಿದೆ. Thank you.
Ma'am, ನಿಮ್ದು ಓಪನ್ ಮಾಡಿ. ಸ್ಟಿಕ್ಕರ್ ಎಲ್ಲ ಸೀರೆ ತಂದು ಕೊಟ್ಟಿದ್ಯಾ?
ಏ, ಇಯರಿಂಗ್ಸು ಎಲ್ಲಿ
ಯಾರೋ ನಿಂಗೆ ಬಂದಿರೋದು?
ಚೆನ್ನಾಗಿದೆ.
Sticker, sticker. Thank you so much.
ನಿನ್ ತೋರ್ಸು, ನಿಂಗೇನೋ ಬಂತು?
Ma'am, Ganesha ಬಂದಿದೆ.
ಎರಡು ಗಿಫ್ಟ್.
ಅಕ್ಕ, ಇಷ್ಟ ಆಯ್ತಾ?
ಅಕ್ಕ, ಇಷ್ಟ ಆಯ್ತು ಅಕ್ಕ, ತುಂಬಾ ಇಷ್ಟ. ನನಗೆ ಇಷ್ಟ ಆಯ್ತೋ ಇಲ್ವೋ ಅನ್ಸ್ಬಿಡ್ತು. ನನಗೆ ಆಂಜನೇಯ
ದೊಡ್ಡ ಗಿಫ್ಟು.
ಯಾರು ಇದು? ತನುಗ? ಓ ತನು, ಏ, ಸೆಲೆಕ್ಷನ್ ಎಲ್ಲ ಚೆನ್ನಾಗಿದೆ ಕಣ್ರೋ.
ಏನು? ವಾವ್.
ವಾವ್, ಚೆನ್ನಾಗಿದೆ.
ಇವ್ರಿಬ್ರು ಮಾತಾಡ್ಕೊಂಡು ಡ್ರೆಸ್ ಗಣೇಶ.
ಇಲ್ಲ ಇಲ್ಲ,
ಏನ್ ತಂದಿದ್ದಾಳ ಅಂತಾನೆ ಗೊತ್ತಿಲ್ಲ.
ನಾನು ಅಕ್ಕಂಗೆ ಆಂಜನೇಯ ಹುಡುಕ್ದೆ, ಆಂಜನೇಯ ಸಿಗ್ಲಿಲ್ಲ.
ನಾವು ಯಾವಾಗೂ ಸಿಂಪಲ್ ಆಗಿರ್ತಾರಲ್ವಾ, ಅದಕ್ಕೆ ಸಿಂಪಲ್ ಆಗಿ ತಗೊಂಡು.
Thank you.
ಚೆನ್ನಾಗಿದೆ.
ಈಗ ಮ್ಯಾಮ್ ಓಪನ್ ಮಾಡು.
ನೀನೇ ತಂದಿದ್ದು
ಅಕ್ಕ, ಅಂಜನೇಯ.
ನೋಡಿದ್ರ, ನನಗೆ ಹೇಳಿಲ್ಲ. ನಾನು
ಚೆನ್ನಾಗೈತೆ.
ನಾನು ನಿಮ್ಗೆ ಯಾರಿಗೋ ಬಂದಿರುತ್ತೆ ಅನ್ಕೊಂಡೆ.
ಉಲ್ಟಾನೆ ಐತಲ್ಲ ಅಕ್ಕ? ಇದೆಲ್ಲ.
ಇನ್ನೊಂದಿತ್ತು ವೈಟ್ ಅಲ್ಲಿ, I am not fatty, I am fluffy.
ಇಲ್ಲಿ ನೋಡಕ್ಕ.
ನನಗೆ ಮಾಡ್ದಂಗೆ ಚೆನ್ನಾಗಿದೆ ಅಲ್ಲ?
ಹಾ, ಇದ್ಯಾಕೆ
ಏ,
ತನು.
ರೇಷ್ಮೆ ಸೀರೆ.
ನಾನ್ ಸೀರೆನೇ ಉಡಲ್ಲ.
ಏ, ಹ್ಞೂ, ಬರುತ್ತೆ ಅಕ್ಕ. ಅಕ್ಕ, ತಲೆ ಕಟ್ಟಾಗ್ತೈತೆ.
ಕಾಂಚಿ ಇದ್ದಕ್ಕೆಲ್ಲ.
ಮ್ಯಾಮ್, ಇಲ್ಲಿ ಪ್ಲಾಸ್ಟರ್ ಇದೈತೆ.
ಮ್ಯಾಮ್, ಆವೈತೆ ಅದ್ರಲ್ಲಿ.
ಯಾರಿಗೂ
ಮಜಾ ಮಾಡ್ತಿತ್ತವ.
ಪ್ರ್ಯಾಂಕ್ ಮಾಡ್ಬೇಕಾಗಿತ್ತು.
ಇಲ್ಲಾಂದ್ರೆ ಒಂದ್ ಗಿಫ್ಟ್ ಹಾಕೊಂಡು ಸುಮ್ಮನೆ ಎಲ್ಲ ಮಾಡ್ಬೇಕಾಗಿತ್ತು.
ಅದ್ರಲ್ಲಿ ಬರೀ ಅದ್ರಲ್ಲಿ ಬರೀ ಲಿಸರ್ಡು, ಕಾಕ್ರೋಚು, ಸ್ನೇಕ್ ಇಟ್ಬಿಟ್ಟು ಕೊಡ್ಬೇಕಾಗಿತ್ತು.
ನೀವೆಲ್ಲ ತೋರಿಸ್ತೀರ ನೋಡ್ತೀನಿ.
ಏ
ಒಂದೇ ಕಲರ್.
ಸೇಮ್
ನೋಡಿ ಹಂಗೆ.
Same pinch. Sixth sense.
ನನ್ನ ಪ್ರಕಾರ ಚಾಕ್ಲೇಟ್ಸ್ ಚೆನ್ನಾಗಿದೆ ಕಣ.
ಏ
ಚೆನ್ನಾಗಿದೆ.
ಚೆನ್ನಾಗಿದೆ.
Beautiful, beautiful,
ಚೆನ್ನಾಗಿದೆ.
very beautiful ma'am.
Beautiful.
ಎಲ್ಲರಿಗೂ ಸಿಕ್ತಾ?
ಇಲ್ಲ ಮ್ಯಾಮ್, ನಂಗೆ ಸಿಕ್ಕಿಲ್ಲ, ನೀವು ಕೊಟ್ಟಿಲ್ವಲ್ಲ.
ಬಾಯ್.
ಸೊ ಇವತ್ತಿನ ವ್ಲಾಗ್ ಇಷ್ಟೇ ಗೈಸ್. ನಾವು ಸೀಕ್ರೆಟ್ ಸ್ಯಾಂಟ ಆಡಿದ್ದು ಹೇಗಿತ್ತು ಅಂದರೆ, ಲೈಕ್ ಈ ಸ್ಕೂಲ್ ಡೇಸ್, ಕಾಲೇಜ್ ಡೇಸ್ಗೆಲ್ಲ ಹೋಗಿ ಬಂದಂಗಿತ್ತು ವಾಪಸ್ಸು. ಒಂಥರ ಮೆಮೊರಿಯಬಲ್ ಆಗಿತ್ತು ಅಂತಲೇ ಹೇಳ್ಬೋದು. ನಾನು ಅಷ್ಟೇ ವ್ಲಾಗ್ ಮಾಡ್ಕೊಳ್ಳೋಣ, ಚೆನ್ನಾಗಿರುತ್ತೆ, ಒಂಥರ ಕ್ಲಾಸ್ಗೆ ಹೋಗಿದ್ದು ಒಂದು ಏನಾನ ಒಂದು ಮೆಮೊರಿ ಇರಬೇಕು ಅಂತ ಹೇಳಿ ನಾನು ಒಂದು ಬ್ಲಾಗ್ ಮಾಡ್ಕೊಂಡೆ. ಅವರೆಲ್ಲ ಏನು ರಿಸ್ಟ್ರಿಕ್ಷನ್ಸ್ ಮಾಡಲ್ಲ ಬ್ಲಾಗ್ಗೆ, ಅದು ಇದು ಎಲ್ಲ ಏನೂ ಇಲ್ಲ. ಜಸ್ಟ್ ಅವರು ಇನ್ಸ್ಟಾಗ್ರಾಮ್ ಅವರಲ್ವಾ, ಸೊ ಜಸ್ಟ್ ಮಾಡ್ಕೊಳ್ಳಿ, ನಿಮ್ಮ ಖುಷಿ ನಿಮ್ಮ ಖುಷಿ ಅಂತ ಹೇಳಿ ಸುಮ್ಮನೆ ಆಯ್ತು ಹಾಕ್ತಾರೆ. ಮತ್ತು ನಾವೇನೇ ಒಂದು ಗೇಮ್ ಆಡ್ಬೇಕಂದ್ರೂ, ನಾವೇನೇ ಒಂದು ರೀಲ್ಸ್ ಮಾಡ್ಬೇಕಂದ್ರೂ ಅವ್ರು ಏನೂ ಬೇಡ ಅಂತ ಹೇಳಲ್ಲ, ಸಪೋರ್ಟ್ ಮಾಡ್ತಾರೆ, ತುಂಬ ಚೆನ್ನಾಗಿ ನೋಡ್ಕೋತಾರೆ ಅಂತಲೇ ಹೇಳ್ಬೋದು. ನಾವು ಅಷ್ಟೇ ಫ್ರೆಂಡ್ಸ್ ಇಷ್ಟು ಬೇಗ ಫ್ರೆಂಡ್ಸ್ ಆಗ್ತೀವಿ ಅಂತಲೇ ಗೊತ್ತಿರಲಿಲ್ಲ. ನಾವು ಹೋಗಿ ಒಂದೇ ದಿನಕ್ಕೆ ನಾವು ಫ್ರೆಂಡ್ಸ್ ಆಗ್ಬಿಟ್ಟಿದ್ವಿ. ಅಷ್ಟು ಚೆನ್ನಾಗಿ ಮಾತಾಡ್ಸ್ಕೊಂಡು, ಒಬ್ರಿಗೊಬ್ರು ಅರ್ಥ ಮಾಡಿಕೊಂಡು ಅಷ್ಟೇ ಚೆನ್ನಾಗಿ ಈ ಈ ಒಂದು ಬ್ಯಾಚ್ನ ನಾವು ಕಂಪ್ಲೀಟ್ ಮಾಡಿದ್ವಿ ಅಂತಲೇ ಹೇಳ್ಬೋದು, ಬ್ಯಾಚ್ ಫಿಫ್ಟೀನು. ಮತ್ತು ಪೋರ್ಟ್ಫೋಲಿಯೋ ಶೂಟು ಅಷ್ಟೇ ತುಂಬ ಚೆನ್ನಾಗಿ ಹೋಯಿತು. ಸುಮಾರು ಜನ ಕ್ಲಾಸ್ ಬಗ್ಗೆ, ಲೊಕೇಶನ್ಸ್ ಬಗ್ಗೆ ಎಲ್ಲ ಕೇಳ್ತಾನೆ ಇದ್ರಿ. ನಾನು ಅಪ್ಕಮಿಂಗ್ ವ್ಲಾಗ್ಸಲ್ಲಿ ನಿಮಗೆ ಡೀಟೇಲ್ಸ್ ಕೊಡ್ತೀನಿ. ಆ್ಯಕ್ಚುಲಿ ಟೈಮೇ ಟೈಮ್ ಇದ್ರೂ ನನ್ನ ಹೆಲ್ತ್ ಸಪೋರ್ಟ್ ಮಾಡ್ತಿಲ್ಲ. ಆ್ಯಕ್ಚುಲಿ ಹಾಕೋಣ ಅಂತ ಅನ್ಕೋತೀನಿ, ಎಡಿಟ್ ಮಾಡೋಣ ಅನ್ಕೋತೀನಿ, ಬಟ್ ನನ್ನ ಹೆಲ್ತ್ ಸಪೋರ್ಟ್ ಮಾಡ್ತಿಲ್ಲ. ಖಂಡಿತ ನಾನು ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಡೀಟೇಲ್ಸ್ ಎಲ್ಲ ನಾನು ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ನಿಮಗೆ ಕೊಡ್ತೀನಿ. ಸೊ ಇಲ್ಲಿ ನಾವು ಕ್ರಿಸ್ಮಸ್ ಸೆಲೆಬ್ರೇಷನ್ ಮಾತ್ರನೇ ಮಾಡಿರೋ ಅಂಥದ್ದು. ತುಂಬ ಚೆನ್ನಾಗಿ ಹೋಯ್ತು ಅಂತಲೇ ಹೇಳ್ಬೋದು. ನೀವೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಅಂತೆಲ್ಲ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಇದೆಲ್ಲ ಈ ಗೇಮೆಲ್ಲ ಆಡ್ತಿದ್ರ ಅಂತಲೂ ತಿಳಿಸ್ಬೋದು. ಸೊ ತುಂಬ ಖುಷಿ ಆಯಿತು ನಮಗಂತೂ. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗೋಣ. Until then take care, bye. So ಇದೊಂದು ಮೆಮೊರಿ ಆಗಿರಲಿ ಅಂತ ಈ ವ್ಲಾಗ್ನ ಮಾಡಿಕೊಂಡೆ.
ಹೇಳಿ. ಹ್ಯಾಪಿ. ಯೇ.